ಇನ್ನು ಬಿಗ್ ಬಾಸ್ ಸ್ಪರ್ಧಿ Adam Pasha ದೂರು ಜೊತೆಗೆ ಆತನ ಕಳ್ಳಾಟಗಳು ಕೂಡ ಬಯಲಾಗ್ತಾ ಇದೆ. ಸಾಕಷ್ಟು ಸುದ್ದಿಗಳು ಕೂಡ ಬರ್ತಾ ಇದೆ. ಪ್ರಮುಖವಾಗಿ ಬಿಗ್ ಬಾಸ್ ಸ್ಪರ್ಧಿ Adam Pasha ಮೇಲೆ ಹಲ್ಲೆ ಆರೋಪಕ್ಕೆ ಸಂಬಂಧಪಟ್ಟಂತೆ ಬರ್ತಾ ಇರುವಂತಹ ಮಾಹಿತಿ ಇದು. ಇನ್ಫ್ಯಾಕ್ಟ್ ಎಲೆಕ್ಟ್ರಾನಿಕ್ ಸಿಟಿ ಠಾಣೆಗೆ ದೂರನ್ನು ನೀಡಲಾಗಿದ್ದು, ತನ್ನ ಬಟ್ಟೆಗಳನ್ನು ತಾನೇ ಹರಿದುಕೊಂಡು ಪೊಲೀಸರಿಗೆ ದೂರನ್ನು ಕೊಟ್ಟಿದ್ದಾರೆ ಅಂತ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ನನ್ನ ಮೇಲೆ ಲಾರಿ ಚಾಲಕನಿಂದ ಹಲ್ಲೆ ಅಂತ ದೂರನ್ನು ಕೊಡಲಾಗಿತ್ತು, ಆದರೆ ಇದೆಲ್ಲವೂ ಕೂಡ ನಾಟಕ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಎಲೆಕ್ಟ್ರಾನಿಕ್ ಸಿಟಿ ಠಾಣೆಗೆ ದೂರು ನೀಡಿದಂಥ Adam Pasha ಈಗ ಆತನ ದೂರಿನ ಮೇಲೆ ತನಿಖೆ ಮಾಡಿದಂತಹ ಸಂದರ್ಭದಲ್ಲಿ ಈ ವೇಳೆ ಸುಳ್ಳು ದೂರು ನೀಡಿದ್ದಾನೆ ಅನ್ನುವಂಥದ್ದು ಈಗ ಪತ್ತೆ ಆಗ್ತಾ ಇದೆ. CCTV ಪರಿಶೀಲನೆಯಲ್ಲಿ Adam Pasha ಕಳ್ಳಾಟ ಪತ್ತೆಯಾಗಿದೆ. ಎಲ್ಲವನ್ನೂ ಕೂಡ ಸಂಪೂರ್ಣವಾಗಿ ಪರಿಶೀಲನೆ ಮಾಡಿದ್ದಾರೆ ಪೊಲೀಸರು. ಈ ಸಂದರ್ಭದಲ್ಲಿ ಆತ ಸುಳ್ಳು ದೂರನ್ನು ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಈ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ಪಡೆಯೋಣ. ನಮ್ಮ ಪ್ರತಿನಿಧಿ ರಾಜಪ್ಪ ಜೊತೆ. ರಾಜಪ್ಪ, ಎಲ್ಲೊಂದು ಕಡೆಗೆ ಇದೆಲ್ಲವೂ ಕೂಡ ಸಾಕಷ್ಟು ಕ್ಯೂರಿಯಾಸಿಟಿ ಬಿಲ್ಡ್ ಮಾಡೋದಕ್ಕೆ ಅಥವಾ ದಿಢೀರಾಗಿ ಇನ್ಸ್ಟೆಂಟ್ ಆಗಿ ಫೇಮಸ್ ಆಗೋದಕ್ಕೆ ಈ ರೀತಿಯಂಥ ಕಳ್ಳಾಟಗಳನ್ನ ಮಾಡ್ತಿದ್ದಾರಾ ಅಂತ?
ಪ್ರಮೋದ್, ಸಹಜವಾಗಿ ಇಂಥದ್ದೊಂದು ಅನುಮಾನ ಮೂಡುತ್ತೆ. ಯಾಕಂತಂದ್ರೆ Adam Pasha ಏನು ಫೆಬ್ರವರಿ 10ನೇ ತಾರೀಕು ಬೆಳಗಿನ ಜಾವ 3 ಗಂಟೆ ಸುಮಾರಿಗೆ, ಅಂದ್ರೆ ಒಂದಿಷ್ಟು ಜನ ಸ್ನೇಹಿತರ ಜೊತೆಗೆ ಕುಡಿದು ಪಾರ್ಟಿಯನ್ನ ಮಾಡಿ ನಂತರದಲ್ಲಿ ಕಾರನ್ನ ಚಲಾಯಿಸ್ಕೊಂಡು ಹೋಗ್ತಿರ್ತಾರೆ. ಈ ಸಂದರ್ಭದಲ್ಲಿ ತುಂಬಾನೇ ಕಿರಿದಾದಂತ ರಸ್ತೆ, ಅಂದ್ರೆ ಎಲೆಕ್ಟ್ರಾನಿಕ್ ಸಿಟಿ Police ಠಾಣಾ ವ್ಯಾಪ್ತಿಯಲ್ಲಿ ಬರುವಂತಹ ರಸ್ತೆ ಅದು. ಬೆಳಗಿನ ಜಾವ ಅಂದ ತಕ್ಷಣ ಒಂದಿಷ್ಟು ವಾಟರ್ ಟ್ಯಾಂಕರ್ಗಳು ಓಡಾಡ್ತಾ ಇರ್ತವೆ ಬೇರೆ ಬೇರೆ ಭಾಗಗಳಿಗೆ. ಈ ಸಂದರ್ಭದಲ್ಲಿ ಕಿರಿದಾದ ರಸ್ತೆ ಆದಂತ ಕಾರಣದಿಂದಾಗಿ ವಾಟರ್ ಟ್ಯಾಂಕರ್ ಎದುರಿನಿಂದ ಬರುತ್ತೆ. ಈ ಸಂದರ್ಭದಲ್ಲಿ ಒಂದಿಷ್ಟು ಮಾತುಕತೆಗಳು ಕೂಡ ಆಗತ್ತೆ ಸೈಡಿಗೆ ಹೋಗುವಂತ ವಿಚಾರವಾಗಿ. ಅದಾದ ನಂತರದಲ್ಲಿ ವಾಟರ್ ಟ್ಯಾಂಕರ್ ಚಾಲಕ ಮುಂದೆ ಹೋಗ್ತಾನೆ. ಆತನನ್ನ ಫಾಲೋ ಮಾಡ್ಕೊಂಡು ಬರುವಂತಹ Adam Pasha ಏನ್ ಮಾಡ್ತಾನೆ ಅಂದ್ರೆ ಆ ಟ್ಯಾಂಕರ್ ಅನ್ನ ಅಡ್ಡ ಹಾಕಿ ಟ್ಯಾಂಕರ್ ಚಾಲಕನೊಂದಿಗೆ ಗಲಾಟೆಯನ್ನ ಕೂಡ ಮಾಡ್ತಾರೆ. ಈ ಸಂದರ್ಭದಲ್ಲಿ ಆತ Police ಠಾಣೆಗೆ ಬಂದು, ಎಲೆಕ್ಟ್ರಾನಿಕ್ ಸಿಟಿ Police ಠಾಣೆಗೆ ಬಂದು ದೂರನ್ನ ಕೂಡ ಕೊಡ್ತಾರೆ. ಅಂದ್ರೆ ನನ್ನ ಮೇಲೆ ಹಲ್ಲೆಗೆ ಯತ್ನ ಕೂಡ ಆಗಿದೆ, ಜೊತೆಗೆ ನನ್ನನ್ನ ನಿಂದಿಸಲಾಗಿದೆ ಅನ್ನುವಂತಹ ಒಂದಿಷ್ಟು ಆರೋಪದ ಮೇಲೆ ದೂರನ್ನ ಕೂಡ ದಾಖಲು ಮಾಡ್ತಾರೆ. ಸೀರಿಯಸ್ ಆಗಿ ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಗೆ ಇಳಿದಂತಹ ಪೊಲೀಸರು ಒಂದಿಷ್ಟು ಪರಿಶೀಲನೆ ಕೂಡ ನಡೆಸ್ತಾರೆ. ಸಿಸಿಟಿವಿ ದೃಶ್ಯ ಪರಿಶೀಲನೆ ವೇಳೆಯಲ್ಲಿ Adam Pasha ಕಳ್ಳಾಟ ಆಡಿರೋದು ಕೂಡ ಗೊತ್ತಾಗತ್ತೆ. ಅಂದ್ರೆ ಆತನೇ ಟ್ಯಾಂಕರ್ ಅನ್ನು ಹಿಂಬಾಲಿಸ್ಕೊಂಡು ಅಡ್ಡ ಹಾಕಿ ವಾಗ್ವಾದವನ್ನು ಕೂಡ ಮಾಡ್ತಾನೆ. ಅದ್ರ ಜೊತೆಗೆ ತನ್ನ ಬಟ್ಟೆಯನ್ನ ತಾನೇ ಹರಿದ್ಕೊಂಡು ಏನು ಆ ಒಂದು ನೀರಿನ ಟ್ಯಾಂಕರ್ ಚಾಲಕರು ನನ್ನ ಬಟ್ಟೆಯನ್ನ ಹರಿದ್ರು ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ಪೊಲೀಸರ ಮುಂದೆ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಹಾಗಾಗಿ ಸಿಸಿಟಿವಿ ದೃಶ್ಯವನ್ನ ಪಡೆದುಕೊಂಡಿರುವಂತಹ ಪೊಲೀಸರು ಸದ್ಯಕ್ಕೆ ಆ ಒಂದು ಸಿಸಿಟಿವಿಯ ಒರಿಜಿನಾಲಿಟಿ ಟೆಸ್ಟ್ ಏನಿದೆ ಅದಕ್ಕೂ ಕೂಡ ಕಳಿಸಿರುವಂತದ್ದು. ಆದ ನಂತರದಲ್ಲಿ Adam Pasha ವಿರುದ್ಧವಾಗಿ ಈ ರೀತಿಯಾಗಿ ಸುಳ್ಳು ದೂರನ್ನ ಕೊಟ್ಟು ಪೊಲೀಸರ ದಿಕ್ಕು ತಪ್ಪಿಸುವಂತ ಕೆಲಸ ಏನ್ ಮಾಡಿದ್ರು, ಅದಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಕಾನೂನು ಪ್ರಕ್ರಿಯೆ ಮೂಲಕವಾಗಿ ಕ್ರಮವನ್ನು ತೆಗೆದುಕೊಳ್ಳೋದಕ್ಕೂ ಕೂಡ ಸದ್ಯಕ್ಕೆ ಮುಂದಾಗ್ತಾ ಇರುವಂತದ್ದು. ಪ್ರಮೋದ್.
Thank you Rajappa ಎಲ್ಲ ಮಾಹಿತಿಗಾಗಿ.